ಹೊಲ ಎಷ್ಟೈತಣ್ಣ?
2 ಎಕರೆ.
2 ಎಕರೆ.
2 ಎಕರೆ. 2 ಎಕರೆದಾಗ ಇದು ಒಂದು 50 ಲಕ್ಷ ರೂಪಾಯಿ Investment ನೋಡಿದ್ವಿ.
ಹಾಂ.
ಸೈಜು ಹಿಂಗೆ ಹಿಂಗೆ 55 ಐತಿ,
ಹಾಂ.
ಹಾಂ ಅಣ್ಣ.
90 ಫುಟ್, 18 ಲಕ್ಷ ರೂಪಾಯಿ ಮರಿ ಅದಾವೆ.
ಏನು?
ಡ್ರೈ ಫುಡ್, ಹಸಿ ಮೇವು ತೋರ್ಸೋಂಗಿಲ್ಲ.
ಹಾಂ
ಹಸಿ ಮೇವು ಹಾಕೋದ್ರಿಂದ ಅವಕ್ಕೆ ಗಟ್ಟಿ ಬರಂಗಿಲ್ಲ ಮರಿ.
ಹಾಂ ಅಣ್ಣ.
ಒಂದು ಗಾಡಿಗೆ 25,000 ಇದಕ್ಕೆ.
ಎಷ್ಟು ತಿಂಗಳು ಆಕತ್ತಣ್ಣ ಇವು ಮರಿಗೆಲ್ಲ?
ಒಂದು ಗಾಡಿಗೆ
ಅಂಥದ್ದು 10 ಗಾಡಿ 1,60,000 ರೂಪಾಯಿ ಹೊಡ್ಕೊಂಡು ಎರಡು ಬೀಡಿಗೆ 1 ಲಕ್ಷ ರೂಪಾಯಿ ಗೊಬ್ಬರ ಕಟ್ ಮಾರಿರೋದು.
ಒಂದು ಇದು ಎರಡು ಬಿಡಿ 1 ಲಕ್ಷ ಆಕತನ?
1 ಲಕ್ಷ ರೂಪಾಯಿ ಗೊಬ್ಬರ.
ಇದು ಸಗಣಿಕ್ಕಿಂತ ಎಮ್ಮೆ ಆಕಳ ಸಗಣಿಕ್ಕಿಂತ ಫೇವರ್ನ ಅಣ್ಣ ಇದು?
ಅದಕ್ಕಿಂತ ಫೇವರ್ ಗೊಬ್ಬರ, ಕೋಳಿದು ಮಿಕ್ಸ್ ಇರ್ತೈತಿ, ಫೇವರ್ ಇಕ್ಕಿ ಕಾಳ ಜಾಸ್ತಿ ಇದೆ.
ಹಾಂ ಅಣ್ಣ. ರೇಟ್ ಅದಕ್ಕಿಂತನೂ ಜಾಸ್ತಿನೂ ಅಣ್ಣ.
ಸಗಣಿ ಗೊಬ್ಬರಕ್ಕಿಂತ ಜಾಸ್ತಿ. ಸಗಣಿ ಗೊಬ್ಬರ 3,000 ಮಾರ್ತೈತಿ, ಇದು 5,000 ಮಟನೂ ಮಾರ್ತೈತಿ.
ಇದು ಹಾಂ ಅಣ್ಣ.
ಮತ್ತು
ಶರ್ತಿಗೆ ಟಗರ ಸಾಕ್ತಿರ್ತಾರಲ್ಲ ಅವ್ರು, ಹಸಿ ಮೇವು ಹಾಕ್ತಾರ ಮತ್ತು ಅವ್ ಮರಿಗೆ. ಮತ್ತು ನೀವ್ ಯಾಕೆ ಹಾಕಲ್ಲ?
ಶರ್ತಿ ನಾವು ಈ ಒಟ್ಟ ಹಾಕಂಗಿಲ್ಲ.
ಹಾಂ, 200 ಕಡಿಮೆ 14,000.
200 ಕಡಿಮೆ 14,000 ಕೋತಿ, 14,000 ಕೋತಿ.
ಎಷ್ಟು
ಇದ್ರ ಭಾಳ ಇಂಟ್ರೆಸ್ಟ್ ದಗದ
ಹಂಗೆ ಅನ್ಸೈತನ ಇಂದ
ಹಾಂ
ಮಾಡೋದ್ರಿಂದ.
ಒಟ್ಟ ಬೀಟ್ ದಿವಸ ಅವ್ರ ಬ್ಯಾಸರಾಗಿಲ್ಲ.
ಅಗದಿ ಪದ್ಧ ಸರಿ. ಈಗ ಪಾಲ್ತು ಅಡ್ಡಾಡೋಕ್ಕಿಂತ ಇಂಥದ್ದು
ಹಾಂ.
ಹಾಂ ಅಣ್ಣ.
ಮಾಡ್ಕೊಂತ ಅಡ್ಡಾಡೋದ್ರಿಂದ ಬೆಸ್ಟ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಹಿಂದಿನ ಒಂದು ವಿಡಿಯೋದಲ್ಲಿ ಕೆಂಗುರಿ ಸಾಕಾಣಿಕೆ ಮಾಡಿದಂಥ ಕಲ್ಲಪ್ಪಣ್ಣ ಅವರ ಆದಾಯ ಮತ್ತು ಖರ್ಚು ವೆಚ್ಚ ಮತ್ತು ಈ ಕೆಲಸ ಮಾಡೋಕೆ ಅವರು ಕೆಲಸಗಾರನ ಇಟ್ಟಿಲ್ಲಂತ, ಇದು ಅವರಿಗೆ ಪ್ಲಸ್ ಪಾಯಿಂಟ್ ಅಂತ. ಬನ್ನಿ ಈ ಒಂದು ವಿಡಿಯೋದಲ್ಲಿ ಅವುಗಳಿಗೆ ಹಾಕುವಂಥ ಫುಡ್ ಮತ್ತು ಫೀಡ್ಸ್ಗಳನ್ನ ಸ್ವತಃ ಇವರೇ ತಯಾರು ಮಾಡ್ತಾರಂತೆ, ಅದರ ಬಗ್ಗೆ ನೋಡೋಣ ಈ ಒಂದು ವಿಡಿಯೋದಲ್ಲಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಇದೇ ತರಹದ ವಿಡಿಯೋಗಳಿಗಾಗಿ Daily Mix Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈ ಒಂದು ವಿಡಿಯೋದಲ್ಲಿ ಕಲ್ಲಪ್ಪಣ್ಣ ಅವರು ಯಾವ ಥರ ಫುಡ್ಡನ್ನು ತಯಾರು ಮಾಡ್ತಾರೆ ಮತ್ತು ಯಾವ್ಯಾವ ಥರ ಫುಡ್ಡನ್ನು ಈ ಒಂದು ಮರಿಗಳಿಗೆ ನೀಡ್ತಾರೆ ಅನ್ನೋದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾರಂತ.
ನಿಮ್ದು ಸ್ವಂತ ವೆಹಿಕಲ್ ಐತಿ? ನಾನು
ಏ ಇಲ್ಲ, ಬಾಡಿಗೆ ಮಾಡ್ಕೊಂಡೋಗ್ತೀವಿ.
ಹೌದಾ?
ನಮ್ಮದು ಇರೋದು 2 ಎಕರೆ ಜಮೀನ, ಯಾವ ಗಾಡಿ ಇಲ್ಲ ಏನಿಲ್ಲ.
ಹಾಂ ಅಣ್ಣ. ನೀವು ಮುಂಚೆ ಎಷ್ಟು ವರ್ಷದಿಂದ ಕುರಿ ಮೇಯಿಸ್ತಿದ್ರಣ್ಣ?
ಇದು ಯಾವುದು ಮೊದಲು ಒಂದು 2-3 ವರ್ಷ ಕುರಿ ಮೇಯಿಸಿದ್ದೀನಿ.
ನೀವು ಮೊದಲು ಎಷ್ಟಿದ್ವು ನಾವು ಕುರಿ ಅವಾಗ ನಿಮ್ಮ?
ಇಲ್ಲೆಲ್ಲ ಮೇವು ಅಷ್ಟು ಭಾಳ ಇಲ್ಲ, ಒಂದು 20ರಿಂದ 30 ಅಷ್ಟೇ ಇದ್ವು.
ಹಾಂ ಅಣ್ಣ.
ಆವಾಗ ಮಾರಿ ಕಾಸ ಇತ್ತ ಬಂದು ಇದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂತ ಹೋಗಿಬಿಟ್ಟು.
ಹಾಂ ಅಣ್ಣ. ಇದನ್ನ ಈ ಶೇಂಗಾ ಹೊಟ್ಟ ಮತ್ತು ಇದನ್ನ ಅಷ್ಟೇ ಹಾಕ್ತೀರಣ್ಣ?
ಶೇಂಗಾದ ಹೊಟ್ಟ, ಸೋಯಾಬೀನ್ ಹೊಟ್ಟ, ಇದು ಜೋಳದ ಸೊರಗ, ಇದನ್ನಷ್ಟು ಇದನ್ನೆಲ್ಲ ಬ್ಯಾಸಿ ಒಳಗೆ ಏನೈತಲ್ಲ ಪದ್ದ ಸರಿ ತೊಗೊಂಡು ಬಂದು ಮಿಷಿನ್ಗೆ ಹಾಕಿ ಬಿಸಿಲಾಗ ಎಲ್ಲ ಕಟ್ ಮಾಡಿ ಹೊಟ್ಟಿ ಇಲ್ಲಿ ಬ್ಯಾಸ್ಗೆ ಒಳಗೆ ಎಲ್ಲ ಒಟ್ಟಿ ಬಿಟ್ಟಿರ್ತೀವಿ.
ಹಾಂ ಅಣ್ಣ. ಹಾಂ ಅಣ್ಣ. ಮತ್ತು ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ. ಮತ್ತು ಇದು ಹಚ್ಚನ್ ಮೇವು ಏನಾರ ಹಾಕ್ತಾರಣ್ಣ? ಇಲ್ಲಣ್ಣ,
ಹಸಿರು ಮೇವು ಅಂತ್ರಿ ಒಂದು ಅಗಳ ಕೊಡಂಗಿಲ್ಲ ಅವಕ್ಕೆ ನಾವು.
ಬರೀ ಇವನ ಹೊಟ್ಟ, ಶೇಂಗಾ ಹೊಟ್ಟ, ಸೋಯಾಬೀನ್ ಹೊಟ್ಟ.
ಶೇಂಗಾದ ಒಟ್ಟ ಒಟ್ಟ ಡ್ರೈ ಫುಡ್, ಹಸಿ ಮೇವು ತೋರ್ಸೋಂಗಿಲ್ಲ.
ಹಾಂ
ಹಸಿ ಮೇವು ಹಾಕೋದ್ರಿಂದ ಅವಕ್ಕೆ ಗಟ್ಟಿ ಬರಂಗಿಲ್ಲ ಮರಿ.
ಹಾಂ ಅಣ್ಣ. ಹೌದಣ್ಣ. ಅಂದ್ರೆ ಹಸಿ ಮೇವು ತಿನ್ಸು ಚಲೋ ಅಂತಾರಲ್ಲಣ್ಣ.
ಹಸಿ ಮೇವು ಹಾಕಬಾರದು ಆ್ಯಕ್ಚುಲಿ.
ಹಾಂ
ಈ ಶೇಂಗಾ ಒಟ್ಟು ನೀವು ಮನ್ಯಾಗ ಹೊಲ್ದಾಗ ಬಿತ್ತು ಮಾಡಿ
ಇಲ್ಲ, ಬೇರೆ ಕಡೆಯಿಂದ ಕನ್ಕೊಂಬಂದ್ವಿ.
ಹಾಂ.
ಏನು ಅಮೌಂಟ್ ಆಕತನ ಇದು?
ಅಮೌಂಟ್ ಒಂದು ಗಾಡಿಗೆ 25,000 ಇದಕ್ಕೆ.
ಎಷ್ಟು ತಿಂಗಳು ಆಕತನ ಇವು ಮರಿಗೆಲ್ಲ?
ಒಂದು ಗಾಡಿಗೆ
ಅಂಥದ್ದು 10 ಗಾಡಿ 1,60,000 ರೂಪಾಯಿ ಹೊಡ್ಕೊಂಡು ಕನ್ಕೊಂಬಂದ್ವಿ.
ಒಂದು ಗಾಡಿ ತೊಗೊಂಬರ್ತೀರಣ್ಣ 25,000 ಕೊಟ್ಟು. ಎಷ್ಟು ಈ ಅಷ್ಟು ಮರಿ ಎಷ್ಟು ತಿಂಗಳು ತಿನ್ಬೋದಣ್ಣ?
ಇದು ಈಗ ಮರಿ ಬ್ಯಾಚ್ ಹೋಗತಿ, ಇನ್ನು ಇಷ್ಟು ಮರಿ ಉಳ್ದತ್ ನೋಡಿ.
ಓ,
ಇನ್ನು ಒಂದು ಅರ್ಧ ಬ್ಯಾಚಿಗೆ ಒಟ್ಟು ಹೊಟ್ಟೈತಿ.
ಮತ್ತೆ ಬೇರೆ ಹೊಟ್ಟೆ ಏನೋ ಹಾಕಲ್ಲ ಸೋಯಾಬೀನ ಶೇಂಗಾ ಹೊಟ್ಟೆ?
ಇದು ಸೋಯಾಬೀನ್ ಹೊಟ್ಟ, ಸೊರಗ, ಆಲ್ಮೋಸ್ಟ್ ಇದನ್ನು ಬಿಜಾಪುರದಿಂದ ಇದನ್ನು ತರಿಸ್ತೀವಿ, ತೊಗರಿ ಒಟ್ಟ.
ಹಾಂ ಹಾಂ ಅಣ್ಣ.
ಅದು ಆ ಖಾಲಿ ಆಗೈತಿ ಈಗ.
ಈಗ ಅವು ಮೂರ ಹಾಕ್ತಾರಣ್ಣ ಬೆಳಗಿಂದ ಸಾಯಂಕಾಲ 3 ಟೈಮ್ ಹಾಕ್ತಾರಣ್ಣ?
ಈಗ ಮೂರು ಮೂರು ಹಾಕ್ತೀವಿ, 3-4 ಟೈಮ್.
4.
ಸೈಲೇಜ್ ಒಂದು ಐತ್ಲ, ಆಲ್ರೆಡಿ ನಾವು ಸೈಲೇಜ್ ರೆಡಿ ಮಾಡ್ಕೊಂಡು ಅಲ್ಲಿ ಸೈಲೇಜ್ ತೋರಿಸ್ತೀನಿ, ಅದನ್ನು ರೆಡಿ ಮಾಡ್ತೇವೆ.
ಹಾಂ ಹಾಂ ಅಣ್ಣ. ಇವಕ್ಕೇನ್ರ
ಲಿವರ್ ಟಾನಿಕ್ ಅದಾವಣ
ಅವನು ಎಲ್ಲ ಹಾಕ್ತೀನಿ.
ಈ ಮರಿಗೆ ಅಥವಾ ಏನರ ಆದ್ರೆ ಏನು ಅವ್ರಿಗೆ ಟ್ರೀಟ್ಮೆಂಟ್ ಏನು ನಡೀತಾರಣ್ಣ ಅಲ್ಲಿ?
ಎಲ್ಲಿ ನಾವು ಮಾಡ್ತೀವಿ ಎಲ್ಲ.
ಇವು ಮರಿಗಳಿಗೆ ಏನರ ನೀವು ಮಾಡ್ತೀರಣ್ಣ?
ಎಲ್ಲ ನಾವು ಅದ್ರ ಬಗ್ಗೆ ಎಲ್ಲ ಫುಲ್ ಎಕ್ಸ್ಪೀರಿಯನ್ಸ್ ಐತಿ.
ಹಾಂ ಅಣ್ಣ. ಅಂದ್ರೆ ಏನು ಬರ್ಬೋದು, ಏನು ಆಗ್ಬೋದಣ್ಣ ಮರಿ ತೊಗೊಂಬಂದು?
ಏನು ಮಾಡೋದಿಲ್ಲ, ಏನೂ ಆಗಂಗಿಲ್ಲ. ನಾವು ಕರೆಕ್ಟ್ ಮೇಂಟೆನೆನ್ಸ್ ಮಾಡ್ಬೇಕು. ಇವತ್ತು ಅದು ಬಂದ ಅಷ್ಟು ಕಂಪಲ್ಸರಿ ನೋಡ್ಬೇಕು, ಮೇದತ್ತು ಮರಿ ಇಲ್ಲ ಅನ್ನುವಂಗೆ.
ಹಾಂ ಅಣ್ಣ.
ಅದ ಮೇನ್ ಪಾಯಿಂಟ್.
ಇವು ಕೋಳಿದು ಎದಕ್ಕೆ ಕಡಿಮೆ ಮಾಡ್ರಣ್ಣ, ಇನ್ನಷ್ಟು ಮಾಡ್ಬೇಕಿತ್ತು.
ಹಾಂ, ಕೋಳಿ ಹಾಕ್ತೀವಿ ಇನ್ನು, ಈಗ ಸದ್ಯ ಮಟ್ಟಿಗೆ ಹಾಕಿಲ್ಲ.
ಹಾಂ ಅಣ್ಣ.
ಅಣ್ಣ.
ಈ ಸ್ಟಾರ್ಟಿಂಗ್.
ಇದನ್ನ ಮಾರಾಕ್ ಕೊಡ್ತೀರೇನ ಕೋಳಿ ಗೊಬ್ಬರ ನಿಮ್ಮ ಹೊಲಕ್ಕೆ ಹಾಕೋತೀರ?
ನಮ್ಮ ಎಲ್ಲ ನಮ್ಮ ಹೊಲಕ್ಕೆ ಉಪಯೋಗ ಮಾಡ್ಕೋತೀವಿ. ಮಗದಿ ಜಾಸ್ತಿ ಆದ್ರೆ ಕೊಟ್ಟು ಕೊಡ್ಬೋದು ಇನ್ನು ಮುಂದಕ್ಕೆ.
ಹಾಂ ಅಣ್ಣ.
ಏನ್ ರೇಟ್ ಇರ್ಬೋದಣ್ಣ ಇದು?
ಒಂದು ಗಾಡಿಗೆ 5,000 6,000 ಹೋಗಿ ಹೋಗತ್ತದು ಟ್ರಾಕ್ಟ್ರಿಗೆ. ಒಂದು ಎರಡು ಬೀಡಿಗೆ 1 ಲಕ್ಷ ರೂಪಾಯಿ ಗೊಬ್ಬರ ಕತ್ ಮಾರಿರೋದು.
ಇದು ಇದು ಎರಡು ಬಿಡಿಗೆ 1 ಲಕ್ಷ ಆಕತನ?
1 ಲಕ್ಷ ರೂಪಾಯಿ ಗೊಬ್ಬರ.
ಇದು ಸಗಣಿಕ್ಕಿಂತ ಎಮ್ಮೆ ಆಕಳ ಸಗಣಿಕ್ಕಿಂತ ಫೇವರ್ನ ಅಣ್ಣ ಇದು?
ಅದಕ್ಕಿಂತ ಫೇವರ್ ಗೊಬ್ಬರ. ಕೋಳಿದು ಮಿಕ್ಸ್ ಇರ್ತೈತಿ, ಫೇವರ್ ಇಕ್ಕಿ ಕಾಳ ಜಾಸ್ತಿ ಇದೆ.
ಹಾಂ ಅಣ್ಣ. ರೇಟ್ ಅದಕ್ಕಿಂತನೂ ಜಾಸ್ತಿನೂ ಅಣ್ಣ
ಸೆಗಣಿ ಗೊಬ್ಬರಕ್ಕಿಂತ ಜಾಸ್ತಿ. ಸೆಗಣಿ ಗೊಬ್ಬರ 3,000 ಮಾರ್ತೈತಿ, ಇದು 5,000 ಮಟನೂ ಮಾರ್ತೈತಿ.
ಇದು ಇದು. ಹಾಂ ಅಣ್ಣ. ಈ ಸ್ಟಾರ್ಟಿಂಗು ಕೋಳಿ ಎಷ್ಟು ಮಾಡಿದ್ರಣ್ಣ ನೀವು?
ಸ್ಟಾರ್ಟಿಂಗ್ 500 ಇದ್ವು, 500 ಇದ್ದು ಈಗ ಆಲ್ಮೋಸ್ಟ್ ಇಲ್ಲಿ ತಿನ್ನೋರು ಅವ್ರು ಇವ್ರು ಹೋದಾರ.
500 ಇದ್ದು ಅಣ್ಣ?
ಈಗ ಅಣ್ಣ
ಹಾಂ ಅಣ್ಣ.
ಮತ್ತು
ಒಂದೊಂದು ಶರ್ತಿಗೆ ಟಗರ ಸಾಕ್ತಿರ್ತಾರಲ್ಲ ಅವ್ರು ಹಸಿ ಮೇವು ಹಾಕ್ತಾರ ಮತ್ತ ಅವ್ ಮರಿಗೆ, ಮತ್ತ್ ನೀವ್ ಯಾಕೆ ಹಾಕಲ್ಲ
ಶರ್ತಿ ನಾವು ಈ ಒಟ್ಟ ಹಾಕಂಗಿಲ್ಲ. ಶರ್ತಿನ ನಾವು ಮೇಸಿ ಮೇಸಂಗಿಲ್ಲ. ಚೊಕ್ಕ ಬರೀ ಇದೇ ತೆಗದ ತರೋದು, 3-4 ತಿಂಗಳು ಮೇಸೋದು, ಹೊಳ್ಳಿ ಕೊಡೋದು.
ನೀವು
ನಾವು ಈಗ 5,000 ಕೊಟ್ಟು ತೊಗೊಂಬಂದಿಲ್ಲ, 10,000 ಹೋಗಿ ಹೋಗತ್ತೆ.
8 ವರ್ಷದಿಂದ ಮಾಡತ್ತೀರಣ್ಣ, ಎಷ್ಟು ಲಾಭ ಆಗೈತಣ್ಣ ನಿಮಗೆ ಇದ್ರ
ಲಾಭ ಉಳಿತೈತಿ ಅಂತ ಹೇಳಿಲ್ಲ, ಒಂದು ಬೀಡಿಗೆ ಎಷ್ಟು ಉಳಿತೈತಿ.
ಒಂದು ಬೀಡಿಗೆ? ಇವತ್ತು ಎರಗಟ್ಟಿಗೆ ಮಾರ್ಕೆಟ್ಗೆ ಹೋಗಿದ್ರಣ್ಣ, ಏನು ತೊಗೊಂಡು ಹೋಗಿದ್ರಣ್ಣ?
ಎರಗಟ್ಟಿ ಒಂದು ಹೊಂತ ಓದಿದ್ನಿ ನಾವು ಸಾಕಿದ 200 ಕಡಿಮೆ 14,000 ಹೋತಿ, 14,000 ಹೋಯ್ತಿ.
ಅದು ಬೇರೆ ನೀವು ಸಾಕಿದ್ದ? ಹಾಂ. 200 ಕಡಿಮೆ 14,000.
ಅದು ಅಲ್ಲಿ ಹೊಂತ 6 ತಿಂಗಳು ತಿತ್ತದು.
ಎಷ್ಟು ತಿಂಗಳದ ಐತಣ್ಣ ಹುಂತ ಮರಿ? 6 ತಿಂಗಳದ ಇತ್ತಣ್ಣ.
ಅಣ್ಣ? ಈಗ ಮಾಡಾಕತ್ತಿ ಇಟ್ಟು ವರ್ಷ ಆತ, ಒಂದರ ದಿವ್ಸ ಬ್ಯಾಸರ ಐತಪ್ಪ ಒಳೆ ಮಾಡೀನಿ ಇದನ್ನ ಯಾಕೆ ಹಂಗ ಅನ್ಸೈತಣ್ಣ?
ಇಲ್ಲ, ಇದ್ರ ಭಾಳ ಇಂಟ್ರೆಸ್ಟ್ ದಗದ
ಇಂದ್ರ
ಹಾಂ
ಮಾಡೋದ್ರಿಂದ.
ಒಟ್ಟ ಬೀಟ್ ದಿವ್ಸ ಅವ್ರ ಬ್ಯಾಸರ ಆಗಿಲ್ಲ.
ಅಗದಿ ಪದ್ಧ ಸರಿ. ಈಗ ಪಾಲ್ತು ಅಡ್ಡಾಡೋಕ್ಕಿಂತ ಇಂಥದ್ದು
ಹಾಂ,
ಹಾಂ ಅಣ್ಣ.
ಮಾಡ್ಕೊತ ಅಡ್ಡಾಡೋದ್ರಿಂದ ಬೆಸ್ಟ್.
ಹಿಂಗೆ ಹಿಂಗೆ ಕೆಲಸ ಮಾಡೋದಕ್ಕಿಂತನೂ ನಾವು ಆರಾಮ್ ಇರ್ತೇವೆ.
ವಾಕಿಂಗ್ ಅದಂಗೆ ಆಕೈತಿ, ಎಲ್ಲ ಥರ ಆಕೈತಿ.
ಹಾಂ ಹಾಂ ಅಣ್ಣ.
ಈಗ ವಾಕಿಂಗ್ ಮಾಡೋದಕ್ಕಿಂತ ಇದು ಶುಗರ BP ಜಾಸ್ತಿ ಹಾಕೊಂತ ಹೋಗು.
ಹಾಂ ಅಣ್ಣ. ಇಂಥದ್ರಾಗ ಕೆಲಸ ಮಾಡೋದ್ರಿಂದ ಇನ್ನೂ ಆರಾಮ್ ಇರ್ತಾರೆ ಬಿಡಣ್ಣ.
ಹೊಲ ಎಷ್ಟೈತಣ್ಣ?
2 ಎಕರೆ, 2 ಎಕರೆ, 2 ಎಕರೆದಾಗ ಇದು ಒಂದು 50 ಲಕ್ಷ ರೂಪಾಯಿ Investment ನೋಡಿವಿ.
2 ಎಕರೆ. ಹಾಂ, ಈ ಶೆಡ್ ಎಷ್ಟು ಇದ್ರಾಗ ಐತಣ್ಣ ಇದು ಏರಿಯಾ?
ಎಲ್ಲ ಸಡ್ಡಿಂದು ಮರಿದು ಒಂದು ಸೈಜು ಹಿಂಗೆ ಹಿಂಗೆ 55 ಐತಿ,
ಹಾಂ,
ಹಾಂ ಅಣ್ಣ.
ಹಿಂಗೆ 90 ಪುಡಿ.
ತುಂಬ.
ಮತ್ತು ಹಿಂಗೆ ಇದು ಸರ್ತಿಗೆ ಬಿಡ್ತಾರಲ್ಲ ಟಗರ, ಅಂಥ ಮರಿ ಸಾಕಾಣಿಕೆ ಹೌದಾ?
ಅವು ನಾವು ಸಾಕಾಣಿಕೆ ಮಾಡಂಗಿಲ್ಲ, ಅವೆಲ್ಲ ಖರ್ಚು ಭಾಳ ಅದಾವ.
ಹಾಂ, ಆತ ಅವಕ್ಕೆಲ್ಲ ಮೇಂಟೆನೆನ್ಸು ಭಾಳ ಆಕತ್ ಬಿಡ.
ಆ ಥರ ಮೇಂಟೆನೆನ್ಸ್ ಭಾಳ ಐತೆ. ಅವ್ರು 1-2 ಸಾಕಿರ್ತಾರೆ, ನಡೀತೈತಿ.
ಹಾಂ ಅಣ್ಣ.
200 ಗಂಟ್ಲೆ ಮರಿ ನಾವು ಆ ಥರ ಖರ್ಚು ಮಾಡೋಕ್ಕಾಗಂಗಿಲ್ಲ.
ಅಂದ್ರೆ ಅವು ಹಿಂಗೆ ಟಗರಿನ ಸಾಕು ಇಂಟ್ರೆಸ್ಟ್ ಇರ್ತೈತಲ್ಲ ಅಣ್ಣ ಹುಡುಗರಿಗೆ, ಅವರೆಲ್ಲ ಬಂದು ಬಂದು ತೊಗೊಂಡು ಹೋಗಿರ್ತಾರಣ್ಣ.
ಇಲ್ಲ ಇಲ್ಲ ಇಲ್ಲ, ಅವರೆಲ್ಲ ಬಂದು ಹೋಗ್ತಾರೆ.
ಹಾಂ ಅಣ್ಣ.
ಇದೆಲ್ಲ ಬರೀ ಮಟನ್ ಶಾಪಿಗೆ ತೊಗೊಂಡು ಹೋಗೋರು ಹೋಗೋದಣ್ಣ ಇವತ್ತು.
ಮಟನ್ಗೆ ಹೋಗಂತ ನೋಡಿ ಚೊಕ್ಕ. ಹಾಂ ಹಾಂ ಚೊಕ್ಕ ಅದ.
ಇದನ್ನ ಬಿಟ್ಟು ಹಿಂಗೆ ಆಕಳ ಆತು ಏನಾರ ಮಾಡ್ರಿ ನಾನು ಇಲ್ಲ?
ಹಾಂ ಅದಾವೆ, ಎಮ್ಮೆಗಳು ಅದಾವೆ.
ಎಮ್ಗಳದಿಂದ ಏನು ಇನ್ಕಮ್ ಐತಿ?
ಅವು ಲಾಭ ಐತಿ. ದಿನ 10 ಲೀಟ್ರ್ ಹಾಲು ಹಾಕ್ತೀವಿ, ಸಂಜೆಲೆ 5, ಮುಂಜಾನೆ 5.
ದಿನ 10 ಲೀಟ್ರ್. ಎಷ್ಟು ಅದಾವಣ್ಣ ಎಮ್ಮೆ?
ವಾರ 3 ಎಮ್ಮೆ ಕೊಟ್ಟದವು, ಒಂದು ಆಕಳ ಐತಿ, 10 ಲೀಟ್ರ್ ಹಾಲು ಹಾಕ್ತೀವಿ.
3 ಎಮ್ಮೆಯಿಂದ ದಿನಕ್ಕೆ 10 ಲೀಟ್ರ್ ಹಾಲು ಹಾಕ್ತಾರಣ್ಣ.
ಹ್ಞೂ ಹ್ಞೂ
ಬಾಣ ಅಲ್ಲೇ ಎಮ್ಮೆ ಅಂತಲೂ.
ಅಣ್ಣ ಪರ್ಚೇಸ್ ಮಾಡೋರು ಯಾವ ಊರಿಂದ ಬಂದು ಇವನು ತೊಗೊಂಡ್ ಹೋಗ್ತಾರಣ್ಣ?
ಏನು ಬೆಂಗಳೂರು ಅವ್ರು ಏನು ನಾವು ಯಾರಿಗೆ ವಿಡಿಯೋ ಕಳಿಸ್ತಿಲ್ಲ, ಅವ್ರು ಬಂದೇ ಬರ್ತಾರೆ. ವರ್ಷ ಅವ್ರ ಕಸ್ಟಮರ್ ಇರತ್ತಾರ, ಆ ನಂತರ ಇರತ್ತಾರ, ಅವ್ರಿಗೆ ವಿಡಿಯೋ ಮಾಡಿ ಕಳಿಸೋದು ಫೋನ್
ಹಾಂ, ರೆಗ್ಯುಲರ್ ಕಸ್ಟಮರ್ ಇರ್ತಾರೆ.
ಹಾಂ ಅಣ್ಣ, ಅವ್ರು ಬಂದು.
ಮುಖಾಂತರ ಬಂದೇ ಬಿಡ್ತಾರೆ.
ಹಾಂ,
ಹ್ಞೂ
ಎಷ್ಟು ಕೈ ಒಮ್ಮೆ ಒಂದು ಬೀಡಿ ಹತ್ತಿರ್ತಾರೆ.
ಒಂದು ಈ ಕಡೆ ಬಾ ಇಲ್ಲಿ. ಒಂದು ಬೀಡಿ ಈಗ 200 ಮರಿ ತೊಂಬರ್ತೀರಣ್ಣ, ಎಷ್ಟು ಖರ್ಚಾಕತ್ತಣ್ಣ ತೊಂಬ್ರಾಕ ನಿಮ್ಗೆ?
ಹ್ಞೂ ತೊಗೊಂಬರಕ್ಕೆ 18 ಲಕ್ಷ ರೂಪಾಯಿ ಮರಿ ಅದ ನೋಡಿ. ನಾವು
ಈ ಒಂದು ಬೀಡ ಮರಿ ತೊಂಬರ್ತೀರಣ್ಣ, ಒಂದು ಬೀಡಿಗೆ ಎಷ್ಟು ಮರಿ ತೊಂಬರ್ತೀರಣ್ಣ ನೀವು?
ಹಾಂ ಈಗ ತೊಗೊಂಬಂದಿಲ್ಲ 215 ಮರಿ ಇದಾವಲ್ಲ, ಇವನು ಅಷ್ಟು ತೊಗೊಂಬರ್ಬೇಕಾದ್ರೆ 8 ವರ್ಷದಂಗೆ ನಿಮ್ಮ ಕೆರ್ಗಳು ಹೊಡೆದ್ರೆ ನಿಮಗೆ ಗೊತ್ತಾಗತ್ತೆ.
ಹಾಂ ಅಣ್ಣ,
18 ಲಕ್ಷ ರೂಪಾಯಿ ಮರಿ ಅದಾವೆ
ಒಂದು ಮರಿಗೆ 8,500 ರೂಪಾಯಿ ಅಣ್ಣ.
8 ವರ್ಷ.
3.5 ತಿಂಗಳು ಮರಿ ತೊಂಬರ್ತೀರ ನೀವು.
ಹ್ಞೂ ಹ್ಞೂ
18 ಲಕ್ಷ ರೂಪಾಯಿ ಖರ್ಚಾಗತ್ತೆ. ನಾನು ಒಂದು 200 ಮರಿ ತೊಂಬರ್ಬೇಕಂತ.
210 ಮರಿ ತೊಗೊಂಬರ್ಬೇಕಾದ್ರೆ 18 ಲಕ್ಷ ರೂಪಾಯಿ ಗಾಡಿ ಬಸ್ ಚಾರ್ಜ್ ಹಾಕೊಂಡು ನಮಗೆ.
ಈಗ ಸೇಲ್ ಒಮ್ಮೆ ಹಾಕವಣ ಅಣ್ಣ ಇವ?
ಸೇಲ್ ಅಷ್ಟು ಒಮ್ಮೆ ಮತ್ತು ತೊಗೊಂಡು ಮೇವು ಪಾವು ಸ್ಟಾಕ್
ಒಮ್ಮೆ ಆದ್ಮೇಲೆ ಮತ್ತೆ ನೀವು ತೊಂಬರ್ತೀರಿ.
ಅಣ್ಣ ಈಗ ಸೇಲ್ ಆದಿಂದ ಎಷ್ಟು ದಿವ್ಸಕ್ಕೆ ಮತ್ತೆ ನೆಕ್ಸ್ಟ್ ಬ್ಯಾಚ್ ಹಾಕ್ತಾರಣ್ಣ?
ಮಾಡ್ಕೊಂಡು ನೆಕ್ಸ್ಟ್ ಹಾಕೇ ಬಿಡ್ತೀವಿ. ಮೇವು ಸ್ಟಾಕ್ ಇತ್ತ ಆಲ್ರೆಡಿ 15 ದಿವಸ ಮತ್ತು ತುಂಬಿಸೇ ಬಿಡ್ತೀವಿ.
ಈಗ ಎಷ್ಟು ಕೊಟ್ರಣ್ಣ ಇದ್ರಾಗ?
216 ಇದ್ದು ಇವ, ಅದ್ರಾಗ ಒಂದು 2 ಮರಿ ಈಗ 214 ಬರಕೈತಿ.
ಹಾಂ ಹಾಂ, ಇದು ATM ಇದ್ದಂಗೆ ಬಿಡೋಣ, ಯಾವಾಗ ರೊಕ್ಕ ಬೇಕು ಅವಾಗ.
ಹಾಂ ಐತಿ. ಒಟ್ಟ ಇಲ್ಲಂದ್ರೂ 30 ಲಕ್ಷ ರೂಪಾಯಿ ಟಾರ್ಗೆಟ್ ಐತಿ ಈಗ.
ಇದಣ್ಣ ಇದ್ರಾಗ ಈಗ ಈ ಶುಕ್ರವಾರ ಎಷ್ಟು ಹೋಗೋದಣ್ಣ ಇದ್ರಾಗ?
ಹ್ಞೂ ಈಗ ಇದ್ದಿದ್ದ ಅಮೌಂಟ್ ನಾವು ಕೊಡೋ ಶುಕ್ರವಾರ 150 ಹೋಗೋದು, 60 ಅಷ್ಟೇ ಉಳಿತು.
150. ಮತ್ತು ವಾಪಸ್ ಎಷ್ಟು ತೊಂಬರ್ತೀರಣ್ಣ?
ಹ್ಞೂ ಮತ್ತು ಹೊಳ್ಳಿ ವಾಪಸ್ ಹಾಕೇ ಬಿಡ್ತೀವಿ. ಮತ್ತೆ ಅಷ್ಟು ಮೇವು ಸ್ಟಾಕ್.
ಈ ಸಣ್ಣ ಇದ್ದಾಗ ಹಾಕ್ತೀರಣ್ಣ ಏನ?
ಹ್ಞೂ ಸಣ್ಣ ಇದ್ದಾವೆ ಮರಿದ್ದ ತಂದು ಹಾಕೋದು ದೊಡ್ಡ.
ಹ್ಞೂ ಹ್ಞೂ. ಹಾಂ.
ಎಬಸ್ಲಿ ಏನ ಬೇಕಾರೆ ಅವ್ನ ಮಕ್ಕಳು.